Hubballi Dharwad ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಅರ್ಜುನ್ ಪಾಟೀಲ್ ಅವರ ಇಪ್ಪತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ಹುಬ್ಬಳ್ಳಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅರ್ಜುನ್ ಪಾಟೀಲ್, ಇಂದು ನನ್ನ ಹುಟ್ಟುಹಬ್ಬದ ದಿನ. ಈ ದಿನವನ್ನು ನಾನು ಸಂಭ್ರಮಿಸುವುದಕ್ಕಿಂತ ನಿಮ್ಮೆಲ್ಲರ ಹಿತಕ್ಕಾಗಿ, ನಿಮ್ಮ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುವ ದಿನವಾಗಿ ಆಚರಿಸುತ್ತೇನೆ ಎಂದರು. ನನ್ನ ಜೀವನದಲ್ಲಿ ನನಗೆ ದೊರಕಿದ ಪ್ರತಿಯೊಂದು ಅವಕಾಶಕ್ಕೂ ಕಾರಣ ನೀವು. ನನ್ನ ಕ್ಷೇತ್ರದ ಜನರು, ವಿಶೇಷವಾಗಿ ಶ್ರಮದಾಯಕ ಜೀವನ ನಡೆಸುತ್ತಿರುವ ಬಡ ಸಹೋದರ ಸಹೋದರಿಯರು, ನಿಮ್ಮ ಕಷ್ಟ, ನೋವು, ಬಡತನ, ನಿಮ್ಮ ಹೋರಾಟ ಇವೆಲ್ಲವೂ ನನ್ನ ಹೃದಯವನ್ನು ಮುಟ್ಟುತ್ತದೆ. ನಿಮ್ಮ ಪ್ರೀತಿ, ನಿಮ್ಮ ನಂಬಿಕೆ ಇದೇ ನನ್ನ ನಿಜವಾದ ಉಡುಗೊರೆ. ನಾನು ಸದಾ ನಿಮ್ಮ ಸೇವಕನಾಗಿ ನಿಮ್ಮ ಕನಸುಗಳನ್ನು ನನಸು ಮಾಡಲು ಶ್ರಮಿಸುತ್ತೇನೆ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಪ್ರೀತಿ ಮತ್ತು ಕೃತಜ್ಞತೆಗಳು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ನೂರಾರು ಯುವ ಕಾಂಗ್ರೆಸ್ ಕಾರ್ಯಕರ್ತರು, ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ದ ಕಾರ್ಯಕರ್ತರು ಅರ್ಜುನ್ ಪಾಟೀಲ್ರಿಗೆ ಶುಭ ಕೋರಿದರು. ವರದಿ Aman Hussain, star of Karnataka news, Hubballi.